ರೈತರ ಸಮಸ್ಯೆಗೆ ಕೂಡಲೇ ಸ್ಪಂದಿಸಿ ವಿನೋದ್ ಗುಡಿಮನಿ. ಮುದಗಲ್ ತೊಗರಿ ಕೇಂದ್ರದಲ್ಲಿ ರೈತರು ಬೆಳೆದ ತೊಗರಿ ಖರೀದಿಸಲು ಸಮಯ ವಿಳಂಬ ಮಾಡದೆ ಸಮಸ್ಯೆ ಕೂಡಲೇ ಸ್ಪಂದಿಸುವ ಕೆಲಸ ಅಧಿಕಾರಿಗಳಿಂದ ಆಗಬೇಕು ಎಂದು ರೈತ ಮುಖಂಡ ವಿನೋದ ಗುಡಿಮನಿ ಆರೋಪಿಸಿದರು. ಪಟ್ಟಣದ ವ್ಯಾಪ್ತಿಗೆ ಒಳಪಡುವ ವಿವಿಧ ಗ್ರಾಮೀಣ ಭಾಗದ ರೈತರು ತಾವು ಬೆಳೆದ ತೊಗರಿ ಬೆಳೆಗಳಿಗೆ ನಿಗದಿತ ಬೆಲೆ ಸಿಗದ ಕಾರಣ ತೊಗರಿ ದಾಸ್ತಾನು ಇಟ್ಟ ರೈತರು ಬೆಳೆಗಳನ್ನು ಮಾರಲು ಸರಕಾರ ತೊಗರಿ ಕೇಂದ್ರಗಳ ಮಾಡಲಾಗಿದೆ. ಸ್ಥಳೀಯ ರೈತ ಕೇಂದ್ರದಲ್ಲಿ ಸುಮಾರು ಮೂರ್ನಾಲ್ಕು ದಿನಗಳಿಂದ ತೊಗರಿ ತುಂಬಿಕೊಂಡು ಬಂದಿರುವ ವಾಹನಗಳು ಹಾಗೇ ನಿಂತಿವೆ. ಆದೇಶದಂತೆ ಸಿಸಿ ಕ್ಯಾಮರಾ ಅಳವಡಿಸಿಲ್ಲ. ತೊಗರಿಗೆ ಖರೀದಿಗೆ ನೀಡಿರುವ ಸಮಯದಲ್ಲಿ ಸರಿಯಾಗಿ ಅಧಿಕಾರಿಗಳು ನಿಗಾವಹಿಸುತ್ತಿಲ್ಲ. ಕೇಂದ್ರದಲ್ಲಿ ತಂದಿರುವ ಮಾಲುಗಳ ದಸ್ತಾಗಳಿಗೆ ಹೆಚ್ಚಿನ ಕೊಠಡಿಗಳಿಲ್ಲ. ಸಮರ್ಪಕ ಭದ್ರತೆ ವ್ಯವಸ್ಥೆ ಇಲ್ಲ. ಪ್ರಸ್ತುತವಾಗಿ ತೊಗರಿ ದಾಸ್ತಾನು ಮಾಡಿರುವ ಕೊಠಡಿಗಳಿಗೆ ಬೇಕಾಬಿಟ್ಟಿಯಾದ ಲಾಕ್ಗಳಿವೆ. ಹಾಗೂ ಈಗಾಗಲೇ ಪಟ್ಟಣದಲ್ಲಿ ಕಳವು ಪ್ರಕರಣಗಳು ಮೇಲಿಂದ ಮೇಲೆ ಜರುಗಿರುವ ಘಟನೆಗಳಿವೆ. ಹಾಗೂ ಕೇಂದ್ರದ ಕಾರ್ಯದರ್ಶಿ ಹಾಗೂ ಸಂಬಂಧಪಟ್ಟ ಹಿರಿಯರು ಅಧಿಕಾರಿಗಳಿಗೆ ಕರೆ ಮಾಡಿದರೆ ಉಡಾಫೆ ಉತ್ತರ ನೀಡುತ್ತಾರೆ. ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕು, ಇಲ್ಲವಾದರೆ ಮುಂದಿನ ದಿನಮಾನಗಳಲ್ಲಿ ರೈತರೊಂದಿಗೆ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡ ರವಿ ಕಟ್ಟಿಮನಿ, ಹುಲಗಪ್ಪ, ಆದಪ್ಪ ಕನ್ನಾಪುರಟ್ಟಿ, ಹನುಮಂತ ಸೇರಿದಂತೆ ಮುಂತಾದವರು ಇದ್ದರು.
ಮಾತಾಡೋರು ಯಾರು?
ಹುಲಗಪ್ಪ ಬಾಳಪ್ಪ ಜಾಲ್ಯಾಳ್.
ಹುಲಗಪ್ಪ ಬಾಲಪ್ಪ ಜಾಲ್ಯಾಳ್.
ಹಾಂ.
ಹ್ಞೂ.
ಅದಪ್ಪ ಹನುಮಂತ ರೀ.
ಹಾಂ.
ಹನುಮಂತ ಬಸಪ್ಪ.
ಹನುಮಂತ.
ಇಂದು ಮುದಗಲ್ ನಗರದಲ್ಲಿ ತೊಗರಿ ಖರೀದಿ ಕೇಂದ್ರ ಪ್ರಾರಂಭವಾಗಿ ಇಲ್ಲಿಗೆ ಸುಮಾರು 10 ದಿನಗಳ ಕಾಲ ಆಯಿತು. ಆದರೆ ಇವತ್ತು ಕನ್ನಾಪುರಟ್ಟಿ ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೈತರು ಈ ತೊಗರಿ ಖರೀದಿ ಕೇಂದ್ರಕ್ಕೆ ತಮ್ಮ ಬೆಳೆದಿರ್ತಕ್ಕಂಥ ಮಾಲುಗಳನ್ನು ತಗೊಂಬಂದು ಸುಮಾರು 24 ಗಂಟೆಗಳವರೆಗೆ ಕಾಲಾವಕಾಶ ಕಳೆದರೂ ಕೂಡ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸೆಕ್ರೆಟರಿಗಳಾಯಿತು, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೇಲ್ಮಟ್ಟದ ಅಧಿಕಾರಿಗಳಾಯಿತು, ಯಾರು ಕೂಡ ಇದಕ್ಕೆ ಗಮನ ಕೊಡದೆ ರೈತರು ಕೂಡ ಇವತ್ತು ಗೋಳಾಡುವಂಥ ಪರಿಸ್ಥಿತಿ ಏನಂತ ಇವತ್ತು ನಿಂತಿದೆ. ಅದಕ್ಕಾಗಿ ಇವತ್ತು ಈ ತೊಗರಿ ಖರೀದಿ ಕೇಂದ್ರ ಸಂಬಂಧಪಟ್ಟಿರ್ತಕ್ಕಂಥ ಸೆಕ್ರೆಟರಿಗಳಾದಂಥ ನಾಗರಾಜ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ಆಮ್ದ್ಯಾಳ್ ಇವರು ಇವತ್ತು ಅವ್ರಿಗೆ ಏನಂತ ಫೋನ್ ಕರೆಗಳ ಮುಖಾಂತರ ಏನಂತ ನಾವು ಮಾತಾಡೋಕೆ ಹೋಯ್ತು ಅಂತಪ್ಪ ಅಂದ್ರೆ ಆ ರೀತಿ ಉತ್ತರಗಳು ಕೊಟ್ಟು ಫೋನ್ಗಳನ್ನು ಅಂತ ಅವರು ಸ್ವೀಕಾರ ಮಾಡ್ತಾ ಇಲ್ಲ. ಅದಕ್ಕಾಗಿ ಮುಂದಿನ ಕ್ರಮಕ್ಕಾಗಿ ಈಗ ಮೇಲ್ಮಟ್ಟದ ಅಧಿಕಾರಿಗಳಾದಂಥ ಸನ್ಮಾನ್ಯ ತಹಸೀಲ್ದಾರ್ ಸಾಹೇಬರಾಗಿರ್ಬೋದು, ಅದೇ ರೀತಿ ಇನ್ನಿತರ ಅಧಿಕಾರಿ, ತಾಲೂಕು ಮಟ್ಟದ ಅಧಿಕಾರಿಗಳಾಗಿರ್ಬೋದು, ಇವ್ರ ಮೇಲೆ ಏನಂತ ಸೂಕ್ತ ಕಾನೂನು ಕ್ರಮ ತಗೋಬೇಕು. ಬಂದಿರತಕ್ಕಂಥ ರೈತರುಗಳಿಗೆ ಏನಂತ ಸೂಕ್ತವಾದ ನ್ಯಾಯವನ್ನು ಕೊಡಿಸ್ಬೇಕಂತ ವ್ಯವಸ್ಥೆ ತಮ್ಮದಾಗಿರುತ್ತೆ ಇಲ್ಲಿ. ಅದಕ್ಕಾಗಿ ಇವತ್ತು ರೈತರು ಏನಂತ ಬೆಳೆದಿರ್ತಕ್ಕಂಥ ಮಾಲ್ಗಳಿಗೆ ಎರಡೆರಡು ದಿನ ಏನಂತ ಇಲ್ಲಿ ಕಾಲ ಕಳೆಯುವಂಥ ಪರಿಸ್ಥಿತಿ ಆಯ್ತಂತಪ್ಪ ಅಂದ್ರೆ, ಇವತ್ತೇನಂತ ತೊಗರಿ ಖರೀದಿ ಕೇಂದ್ರ ತೆಗೆದಿರ್ತಕ್ಕಂಥ ಉದಾಹರಣೆ ಅದಕ್ಕೇನಂತ ರೈತರಿಗೆ ಬೆನಿಫಿಟ್ ಏನು ಸಿಗುತ್ತೆ ಹೇಳಿ ಇಲ್ಲಿ? ಅದನ್ನೇ ಬೇರೆ ಕಡೆ ಹೋಗಿ ಮಾರ್ಬೋದಲ್ಲ ಅವರು. ಅದಕ್ಕಾಗಿ ಆದಷ್ಟು ಬೇಗ ಇಂಥ ಒಬ್ಬ ಅಧಿಕಾರಿಗಳು ಏನಂತ ಇಲ್ಲಿ ಏನಂತ ಬದಲಾವಣೆ ಮಾಡಿ ಬಂದಿರತಕ್ಕಂಥ ರೈತರುಗಳಿಗೆ ಏನಂತ ತಮ್ಮದೇ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಏನಂತ ಅವರಿಗೆ ಕರೆ ಮಾಡಿದಂಥ ಸಂದರ್ಭದಲ್ಲಿ ಅವರ ಕರೆಗಳನ್ನು ಸ್ವೀಕರಿಸಿ ಅವರಿಗೆ ಸೂಕ್ತ ರೀತಿಯ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಫೋಟೋಲಿ ಫೋಟೋಲಿ.
ಫೋಟೋ ತೊಗೊಂಡು ಅದ್ರಾಗ ತೊಗೊಂಡು.
ರೈಟ್.